ನಮಸ್ಕಾರ ವೀಕ್ಷಕರೇ, Rekhakannadati ಚಾನಲ್ಗೆ ಸ್ವಾಗತ. ಇಂದು ನಾವು ದಿಢೀರಾಗಿ ಇನ್ಸ್ಟೆಂಟಾಗಿ ಮಾಡುವಂಥ ಚಕ್ಕಲಿ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ಕಪ್ಲೆ ಆಗುವಷ್ಟು 4 ಕಪ್ಪು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. 3 ಕಪ್ಪು, 4 ಕಪ್ಪು. ಇದೇ ಕಪ್ಲೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಯಾವುದೇ ಹುರುಗಡ್ಲೆಯನ್ನು ಸೇರಿಸ್ಕೋತಿಲ್ಲ, ಕ್ರಿಸ್ಪ್ ಬರೋದಕ್ಕೆ ಬರೀ ಮೈದಾ ಹಿಟ್ಟನ್ನೇ ಸೇರಿಸ್ಕೋತಿದ್ದೀನಿ. ನೀವು ಇನ್ಸ್ಟಂಟಾಗಿ ಬೇಕಾದಾಗ ಯಾವಾಗ ಬೇಕಾದರೂ ಮಾಡ್ಕೋಬೋದು. ಇವೆಲ್ಲ ರೆಸಿಪಿ, ಇವೆಲ್ಲ ದಿನಸಗಳು ಮನೆಯಲ್ಲೇ ಇರುತ್ತವೆ, ಹಾಗಾಗಿ ಬೇಗನೆ ಮಾಡ್ಕೋಬೋದು. ಇದನ್ನು ಸರಿಯಾಗಿ ಒಂದ್ಸತಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿರೋಂಥ ಹಿಟ್ಟನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಗಂಟನ್ನು ಕಟ್ಕೋಬೇಕು ಹಾಕಿ. ಇದನ್ನು 10 ನಿಮಿಷ ಹಬೆಯಲ್ಲಿ ಬೇಯಿಸ್ಕೋಬೇಕು. ನಾನಿಲ್ಲಿ 1 ಕಪ್ ಆಗುವಷ್ಟು ನೀರನ್ನು ಕುಕ್ಕರಲ್ಲಿ ಇಟ್ಕೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ತಳಕ್ಕೆ ನಾನೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಈ ಗಂಟನ್ನು ಇಡಬೇಕು. ನೀವು ಬೇಕಿದ್ದರೆ ಸ್ಟ್ಯಾಂಡ್ ಕೂಡ ಇಟ್ಕೋಬೋದು. ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಟಿದ್ದೀನಿ, ಅದ್ರ ಮೇಲ್ಗಡೆ ಇದನ್ನು ಈ ರೀತಿ ಇಡಬೇಕು. ಇಲ್ಲಿ ಕುಕ್ಕರ್ನ ವಿಜಿಲನ್ನು ಹಾಕಬೇಡಿ, ಹಾಕ್ದೇನೆ 10 ನಿಮಿಷ ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. 10 ನಿಮಿಷ ಆಗಿದೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆರಿಸೋಣ. ನೋಡಿ, ಬಿಸಿ ಎಲ್ಲ ಕಡಿಮೆ ಆದಮೇಲೆ ಇವಾಗ ಓಪನ್ ಮಾಡಿ ನೋಡೋಣ. ಹಿಟ್ಟು ಗಟ್ಟಿಯಾಗಿರುತ್ತೆ, ಇದನ್ನು ಒಡೆದು ಪುಡಿ ಪುಡಿ ಮಾಡ್ಕೋಬೇಕು. ಈ ಥರ ಹಿಟ್ಟನ್ನು ಪುಡಿ ಪುಡಿ ಮಾಡ್ಕೋಬೇಕು. 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಕಾಸಿದ್ದೀನಿ. ಬಿಸಿಯಾಗಿರೋ ಎಣ್ಣೆಯನ್ನು ಸೇರಿಸ್ಕೊತಿದ್ದೀನಿ.
ಆಮೇಲೆ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಿದ್ದೀನಿ. ಇಲ್ಲಿ ನಾವು ಖಾರನ ಜಾಸ್ತಿ ಉಪಯೋಗಿಸೋದ್ರಿಂದ ನಾನು ಒಂದು 4 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಿದ್ದೀನಿ. 2 ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊತಿದ್ದೀನಿ. ಜೀರಿಗೆ ಒಂದು ಸ್ಪೂನ್ ಆಗುವಷ್ಟು, 1 ಸ್ಪೂನ್ ಆಗುವಷ್ಟು ಅಜ್ವಾಯಿನ್, ಓಂ ಕಾಳು ಅಂತೀವಲ್ಲ ಅದನ್ನು ಹಾಕಿದ್ದೀನಿ. 2 ಸ್ಪೂನ್ ಆಗುವಷ್ಟು ಕರಿ ಎಳ್ಳನ್ನು ಸೇರಿಸ್ಕೊತಿದ್ದೀನಿ. ಇವೆಲ್ಲವನ್ನೂ ಮೊದಲಿಗೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಆಮೇಲೆ ನೀರು ಸೇರಿಸ್ಕೊಳ್ಳೋಣ. ನಾವು ಹಾಕಿರುವಂಥ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಹದ ಬಂದಿದೆ ಅಂದರೆ ಈ ಥರ ಉಂಡೆ ಕಟ್ಕೊಂಡ್ರೆ ಹದ ಸರಿಯಾಗಿ ಬಂದಿದೆ ಅಂತ ಅರ್ಥ. ಉಂಡೆ ಏನಾದರೂ ಕಟ್ಟಲಿಲ್ಲ ಅಂತಂದರೆ ಹದ ಬಂದಿಲ್ಲ ಅಂತ ಅರ್ಥ. ಇವಾಗ ನೀರು ಹಾಕಿ ಕಲಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿದ್ಕೊಳ್ಳೋಣ. ನಾನಿಲ್ಲಿ ಬಿಸಿನೀರು ಉಪಯೋಗಿಸ್ಕೋತಿಲ್ಲ, ತಣ್ಣೀರನ್ನು ಉಪಯೋಗಿಸ್ಕೋತಿದ್ದೀನಿ. ನಾನಿಲ್ಲಿ ಎಲ್ಲ ಹಿಟ್ಟನ್ನು ಒಂದೇ ಬಾರಿ ನಾದ್ಕೊಂಡಿದ್ದೀನಿ. ನೀವು ಬೇಕಿದ್ರೆ 2 ಬ್ಯಾಚ್ ಮಾಡ್ಕೋಬೋದು. ಇಷ್ಟು ಮೆತ್ತಗೆ ನಾದ್ಕೊಂಡ್ರೆ ಸಾಕು. ಇವಾಗ ಚಕ್ಕಲಿ ಮನೆಯಲ್ಲೇ ಹಾಕಿ ಚಕ್ಕಲಿ ಬಿಡ್ತಾ ಇರೋಣ. ಚಕ್ಕಲಿ ಒಳಗೆ ಒಳಗಡೆ ಎಲ್ಲ ಎಣ್ಣೆನ ಗ್ರೀಸ್ ಮಾಡ್ತಾ ಇದ್ದೀನಿ, ಹಿಟ್ಟು ಕಚ್ಕೋಬಾರ್ದು ಅನ್ನೋದಕ್ಕೋಸ್ಕರ. ಆಮೇಲೆ ಒಂದಿಷ್ಟು ಉಳ್ಳೆಯನ್ನು ತಗೊಂಡು ಅದರಲ್ಲಿ ಹಾಕೋಣ. ನಾನಿಲ್ಲಿ ಒಲೆ ಮೇಲೆ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಇವಾಗ ಒಂದೊಂದೇ ಚಕ್ಲಿಗಳನ್ನು ಮಾಡ್ಕೋತಿದ್ದೀನಿ.
ನಾನಿಲ್ಲಿ ಚಕ್ಕಲಿಯನ್ನು ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಕಾದಿದೆ. ಇವಾಗ ಒಂದೊಂದಾಗೆ ಬಿಡೋಣ. ಇವಾಗ ಇನ್ನೊಂದು ಸೈಡ್ ಉಲ್ಟಾ ಮಾಡಿ ಹಾಕೋಣ. ಇವಾಗ ಇಷ್ಟು ಕಲರ್ ಬಂದರೆ ಸಾಕು, ತಕೊಂಬಿಡೋಣ. ನೋಡಿ ವೀಕ್ಷಕರೇ, ನಾನಿಲ್ಲಿ ಎಲ್ಲ ಚಕ್ಲಿಗಳನ್ನು ಕರ್ಕೊಂಡು ಬಂದಿದ್ದೀನಿ. ಯಾವ ಥರ ಆಗಿ ಬಂದಿದೆ ನೋಡಿ, ಎಲ್ಲೂ ಕೂಡ ಒಡೆದಿಲ್ಲ. ನೀವು ಸರಿಯಾಗಿ ಎಣ್ಣೆ ಮತ್ತು ನೀರಿನ ಪ್ರಮಾಣವನ್ನು ಹದವಾಗಿ ಕಲಿಸ್ಕೊಂಡ್ರೆ ಎಲ್ಲೂ ಕೂಡ ಚಕ್ಲಿ ಒಡೆಯೋ ಚಾನ್ಸಸ್ ಇರಲ್ಲ. ಹಾಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಈ ಥರ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರ್ತವೆ. Rekhakannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.